ದೊಡ್ಡಪ್ಪ, ಇಷ್ಟೊತ್ತಲ್ಲಿ ಬಂದ್ರಿ?
ಅವಾಗಲೇ ಬಂದೆ ರಾಜು.
ಕೂತ್ಕೊಂಡ ರಾಜು, ಹೊರಡೋಣ?
ಹ್ಞೂ, ನಡಿ ರವಿ.
ರಾಜು, ನಿಮ್ಮ ಮಾವರು ಇವಾಗ ಹೇಗಿದ್ದಾರಂತೆ?
ಗೊತ್ತಿಲ್ಲ ದೊಡ್ಡಪ್ಪ ಹೇಗಿದ್ದಾರೆ ಅಂತ. ಅಷ್ಟು ದಿನದಿಂದ ನಾನು ಹೋಗೋಕ್ಕಾಗಲಿಲ್ಲ.
ನಿನ್ನೆ ನನ್ನ ಚಿನ್ನಮ್ಮನೂ ಹೋದ್ಲು. ಮಾವನು ಗೌರಕ್ಕನ ನೋಡ್ಕೊ ಬರ್ತೀನಿ, ಶಾಸ್ತ್ರ ದಿನ ನೋಡೋಕ್ಕಾಗಲಿಲ್ಲ, ಮುನಿಸ್ಕೊಂಡಿರ್ತಾಳೆ, ನೋಡ್ಕೊ ಬರ್ತೀನಿ ಅಪ್ಪ ಅಂದ್ಬಿಟ್ಟು ಹೋದ್ಲು.
ಓ ಹೌದಾ ದೊಡ್ಡಪ್ಪ? ಚಿನ್ನಮ್ಮ ಯಾವತ್ತು ಬಂದ್ಲು?
ಏ, ಬಂದು ಒಂದು ವಾರದ ಮೇಲಾಗಿದೆ ರಾಜು. ಅವತ್ತೇ ಹೋಗ್ತೀನಿ, ಗೌರಕ್ಕನ ನೋಡಬೇಕು ಅಂತಿದ್ಲು. ಅಷ್ಟರಲ್ಲಿ ಅವ್ರ ಅಪ್ಪನಿಗೆ ಆಕ್ಸಿಡೆಂಟ್ ಆಯ್ತಲ್ಲ, ತುರ್ತಾಗಿ ಡಿಸ್ಚಾರ್ಜ್ ಮಾಡ್ಕೊ ಬಂದ್ಮೇಲೆ ಹೋದ್ರಾಯ್ತು ಅಂತ ಮನೇಲೇ ಇದ್ಲು. ರವಿ, ನಿಧಾನವಾಗಿ ನಡೆಯಪ್ಪ, ನಮಗೇನು ಅರ್ಜೆಂಟ್ ಇಲ್ಲ.
ಹ್ಞೂ ರವಿ, ನಿಧಾನವಾಗಿ ನಡಿ, ತಡ ಆದ್ರಾಗುತ್ತೆ. ಬೇಗ ಹೋಗ್ಬೇಕು ಅಂತ ಸ್ಪೀಡಲ್ಲಿ ಹೋದರೆ ಇನ್ನೇನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ. ನಿಧಾನವಾಗಿ ಹೋಗು, ಏನಿಲ್ಲ.
ನೀವೇನು ಹೆದರ್ಕೋಬೇಡಿ, ಬನ್ನಿ. ಜೋಪಾನವಾಗಿ ಕರ್ಕೋಗಿ ಜೋಪಾನವಾಗಿ ತಲುಪಿಸೋ ಜವಾಬ್ದಾರಿ ನಂದು.
ನಮ್ಮ ಹುಷಾರಲ್ಲಿ ನಾವು ಹೋಗ್ಬೇಕು ರವಿ, ನಿಧಾನವಾಗಿ ನಡಿಯಪ್ಪ, ಅಂತ ಅರ್ಜೆಂಟ್ ಏನಿಲ್ಲ.
ಆಯಿತು ಬನ್ನಿ ಅಮ್ಮ, ಯಾರು ಹೆದರ್ಕೋಬೇಡಿ, ನಿಧಾನವಾಗಿ ಹೋಗ್ತೇನೆ. ರಾಜು, ಇನ್ನೆಲ್ಲಾದರೂ ನಿಲ್ಲಿಸ್ಬೇಕಾ?
ಬೇಡಕ್ಕನ ನಡೆಯಪ್ಪ, ನಮ್ಮ ಬೀಗರ ಮನೆಗೆ ಹೊರಟವು. ಇನ್ನೇನು ಪೂಜೆನೂ ಆಯಿತು ಮನೇಲೂ, ಇಲ್ಲೂ ದೇವಸ್ಥಾನದಲ್ಲೂ ಪೂಜೆ ಆಯ್ತಲ್ಲ, ನಿಲ್ಲೂ ನಿಲ್ಸಾಗಿಲ್ಲ, ಮನೆಗೆ ಹೊರಟವು.
ಸರಿ ಸಿದ್ದಣ್ಣ.
ಸಿದ್ಧ, ಮದುವೆ ಕಾರ್ಡ್ ಚೆನ್ನಾಗಿ ಮಾಡ್ಕೊಟ್ಟನ ಕಣ್ಲ, ಪರವಾಗಿಲ್ಲ. ಒಂದು ರೂಪಾಯಿ ಹೆಚ್ಚಾಗಿ ತಗೊಂಡ್ರು ಏನು ಮಿಸ್ಟೇಕ್ ಇಲ್ಲದೆ ಮದುವೆ ಕಾರ್ಡ್ ಚೆನ್ನಾಗಿ ಮಾಡವನೆ.
ಹ್ಞೂ ಅಲ್ಲ, ಮದುವೆ ಕಾರ್ಡ್ ಚೆನ್ನಾಗಿ ಮಾಡ್ಕೊಟ್ಟವನೆ.
ಸರಿ, ಜೋಪಾನವಾಗಿ ಇಳೀರಿ ಎಲ್ಲ ನಿಧಾನವಾಗಿ.
ರವಿ, ನಿನ್ನ ಆಟೋ ನೀರೊಳಗೆ ಹಾಕ್ಬಿಡು.
ಆಯಿತು ರಾಜು, ನೀವೆಲ್ಲ ಜೋಪಾನವಾಗಿ ಇಳೀರಿ, ನಾನು ನೀರೊಳಗಾಗ್ತೇನೆ.
ಮಾವ ಇವಾಗ ಬಂದ್ರ?
ಇವಾಗ ಬಂದ್ವಿ ಚಂದ್ರು. ಮನೆಯವರೆಲ್ಲಿ? ಎಲ್ಲ ಎಲ್ಲೋದ್ರು?
ಮನೇಲೇ ಇದ್ದಾರೆ ಮಾವ, ಹೋಗ್ತೇನೆ ರೀ. ಅಮ್ಮ ಗೌರಿ, ಬಾವ, ಅತ್ತೆ, ಮಾವ ಎಲ್ಲರೂ ಬಂದವ್ರೆ, ಬನ್ನಿ.
ಅಣ್ಣ ಇವಾಗ ಬಂದ್ರ? ನಂಜಕ್ಕ, ಅಣ್ಣ, ಹಳೆ ಅಂದರೆ ಇವಾಗ ಎಲ್ಲರೂ ಬಂದ್ರ? ಬನ್ನಿ ಒಳಗಡೆ.
ಸರಿ ರಾಜು, ನೀನು ಹೋಗಬೇಕಾದ್ರೆ ಒಂದು ಫೋನ್ ಮಾಡು, ನಾನು ಬಂದು ಕರ್ಕೋಗ್ತೇನೆ. ಒಂದು ಬಾಡಿಗೆ ಇದೆ, ಹೋಗಿ ಬಂದುಬಿಡ್ತೇನೆ.
ಸರಿ, ಜ್ಯೂಸ್ ಆದರೂ ಕುಡ್ಕೊ ಹೋಗುವೆ ಬಾ.
ಏನೂ ಬೇಡ ರಾಜು, ನಾನು ಹೋಗೋವ್ರಿಗೆ ತಡ ಆಗ್ಬೋದು. ನಾನು ಬೇಗ ಹೋಗಿ ಅವ್ರು ಪಿಕಪ್ ಮಾಡಬೇಕು. ಆಮೇಲೆ ಬಂದು ಬೇಕಾದರೆ ಕುಡಿತೀನಿ.
ಯಾಕಪ್ಪ ರವಿ ಅಲ್ಲೇ ನಿಂತ್ಬಿಟ್ಟೆ, ಮನೆ ಒಳಗಡೆ ಬಾ.
ಆಮೇಲೆ ಬರ್ತೇನೆ ಸಿದ್ದಣ್ಣ, ಒಂದು ಬಾಡಿಗೆ ಇದೆ, ಹೋಗಿ ಬಂದುಬಿಡ್ತೇನೆ.
ಬಾರಪ್ಪ ರವಿ, ಇಷ್ಟು ದೂರ ಬಂದು ಯಾಕೆ ಹೋಗ್ತೀಯಾ? ಹೋಗ್ಲಿ, ಜ್ಯೂಸ್ ಆದರೂ ಕುಡ್ಕೊ ಹೋಗುವೆ ಬಾ.
ಆಮೇಲೆ ಬರ್ತೀನಿ ಅಮ್ಮ, ಒಂದು ಬಾಡಿಗೆ ಇದೆ, ಅರ್ಜೆಂಟ್ ಹೋಗಬೇಕು. ನಮ್ಮ ರಾಜು ಬಿಟ್ಕೊಡು ಅಂದಕ್ಕೆ ಬಂದೆ. ಸರಿ, ಆಮೇಲೆ ಬರ್ತೇನೆ ಬಿಡಿ.
ಅಯ್ಯೋ ರವಿ, ಇಷ್ಟು ದೂರ ಬಂದು ಹಾಗೆ ಹೋಗೋದಾ? ಜ್ಯೂಸ್ ಕುಡ್ಕೊ ಹೋಗುವೆ ಬಾ.
ಆಯಿತು ಬಿಡಿ ಮಾದನ, ನೀವೆಲ್ಲ ಎಷ್ಟು ಕೇಳ್ಕೊತಿದ್ದೀರಾ, ಜ್ಯೂಸ್ ಕುಡ್ಕೊಂಡು ಹೊರಡ್ತೇನೆ. ಹೋಗ್ಬೇಕಾದ್ರೆ ನಾನೇ ಬಂದು ಕರ್ಕೊ ಹೋಗ್ತೇನೆ.
ಗೌರಿ, ಹಳಿ ಅಂದ್ರೆ ಕಾಲು ತೊಳೆಯಕ್ಕೆ ನೀರು ಕೊಡು.
ಸರಿ ಅಮ್ಮ.
ನಂಜಕ್ಕ ಬನ್ನಿ, ಎಲ್ಲರೂ ಒಳಗಡೆ ಬನ್ನಿ. ಹಳೆ ಅಂದರೆ ಬನ್ನಿ.
ಓ, ಬೀಗರು ಮಲಗ್ಬಿಟ್ಟವ್ರೆ.
ಎದ್ದೇಳಿಸ್ತೀನಿ ರೀ. ರೀ ರೀ, ನಿಮ್ಮ ನೋಡಕ್ಕೆ ಯಾರು ಬಂದಿದ್ದಾರೆ ನೋಡಿ.
ಬೇಡ ಬಿಡು ರುಕ್ಮಿಣಿ.
ಎದ್ಮೇಲೆ ಮಾತಾಡಿಸ್ತೇವೆ, ಮಲಗಿರಲಿ ಬಿಡು ಪಾಪ.
ಅಷ್ಟು ದೂರದಿಂದ ನೋಡಕ್ಕಂತ ಬಂದಿದ್ದೀರಾ ಅಕ್ಕ? ಏನಿಲ್ಲ, ಸುಮ್ಮನೆ ಎದ್ದೇಳಿಸ್ತೇನೆ. ಆವಾಗಲೇ ಮಲಗಿದ್ರು, ಇನ್ನೇನು ಎದ್ದೇಳ್ಬೋದು. ಬಾವ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇನೆ ಚಂದ್ರು. ಗೌರಿ, ಅಪ್ಪ ಅವರ ಆರೋಗ್ಯ ಹೇಗಿದೆ ಇವಾಗ?
ರೀ ಎದ್ದೇಳ್ರಿ, ನಿಮ್ಮ ನೋಡೋಕ್ಕೆ ಅಂತ ನಮ್ಮ ಬೀಗರ ಮನೆಯವ್ರು ಬಂದವ್ರೆ, ಎದ್ದೇಳಿ. ಪರವಾಗಿಲ್ಲ ಅಂದರೆ ಎದ್ದು ತಿರ್ಗಾಡೋಕ್ಕಾಗಲ್ಲ, ಸ್ವಲ್ಪ ನೋವಿದೆಯಂತೆ, ಬೆನ್ನು ನೋವುತ್ತೆ ಅಂತ ಹೇಳ್ತಾರೆ.
ಹೋಗಲಿ ಬಿಡು, ಮದುವೆ ಗಂಟ ಹುಷಾರಾಗ್ತಾರೆ, ನೀವೇನು ಯೋಚನೆ ಮಾಡಬೇಡಿ.
ರುಕ್ಕು, ಎಲ್ಲಿ ನನ್ನ ಚಿನ್ನಮ್ಮನವ? ಸಾಕಿನೂ ಕಾಣಿಸ್ತಾ ಇಲ್ಲ.
ಅಪ್ಪ ಇವಾಗ ಬಂದ್ರಾ?
ಓಹೋ ಬಾರವ ಚಿನ್ನಮ್ಮ, ಎಲ್ಲೊಟ್ಟೋಗಿದೆ ನೀನು?
ರಾಜವನ ಇವಾಗ ಬಂದ್ರ ಅಣ್ಣ? ಹ್ಞೂ ಚಿನ್ನಮ್ಮ, ಇವಾಗ ಬಂದ್ವಿ.
ಅಯ್ಯೋ, ಎಲ್ಲರನ್ನೂ ನಿಲ್ಲಿಸ್ಕೊಂಡೇ ಮಾತಾಡ್ತಿದ್ದೀನಿ. ಚಾಪೆ ಹಚ್ತೀನಿ ಎಲ್ಲಿ?
ಚಾಪೆ ಏನು ಬೇಡ ಬಿಡು ರುಕ್ಕು, ನೆಲದಲ್ಲೇ ಕೂತ್ಕೋತೀವಿ. ಬೇಸಿಗೆ ಕಾಲ ತಣ್ಣಗಾಗುತ್ತೆ ನೆಲದಲ್ಲಿ ಕೂತ್ಕೊಂಡ್ರೆ, ಚಾಪೆ ಬೇಡ. ದೊಡ್ಡಪ್ಪ ದೊಡ್ಡಮ್ಮ ಇವಾಗ ಬಂದ್ರಾ? ಹ್ಞೂ ಕಣೆ ಚಿನ್ನಮ್ಮ, ಇವಾಗ ಬಂದ್ವಿ. ನಿಮ್ಮವ್ವ ಎಲ್ಲಿ? ಸದ್ಯ ಇಲ್ಲ. ನಾವು ಬಂದ್ವಿ ಅಂತ ಒಳಗಡೆ ಏನಾದರೂ ಔತ್ಕೊಂಡಿದ್ದಾಳೆ ಏನೋ?
ಅಯ್ಯೋ ಅಕ್ಕ, ಹಾಗೇನಿಲ್ಲ, ಮೆಂತ ತಾರಿಸ್ತಾ ಇದ್ದೆ ಮೊರಕೆ, ಅದಕ್ಕೆ ಒಟ್ಟಿಗೆ ಕೈ ತೊಳ್ಕೊಬರೋಣ ಅಂದ್ಕೊಂಡು ಕೂತ್ಕೊಂಡೆ. ಎಲ್ಲರೂ ಇವಾಗ ಬಂದ್ರಾ? ಕೂತ್ಕೊಳ್ಳಿ.
ಹ್ಞೂ ಕಣೆ ಸಾಕಿ, ಇವಾಗ ಬಂದ್ವಿ. ಬೀಗರು ನೋಡ್ಕೊ ಹೋಗೋಣ ಅಂದ್ಕೊಂಡು ಬಂದ್ವಿ. ಡಿಸ್ಚಾರ್ಜ್ ಆಯಿತು ಅಂತ ಗೊತ್ತಾಯಿತು. ಸರಿ, ನೀನು ಯಾವತ್ತು ಬಂದೆ?
ನಾನು ಬಂದು ಮೂರು ದಿನ ಆಯಿತು ಅಕ್ಕ. ಹಾಗೆ ನಮ್ಮ ಅತ್ತಿಗೆ ಅವ್ರಿಗೆ ಸ್ವಲ್ಪ ಮದುವೆ ಕೆಲಸ ಮಾಡಿಬಿಡೋಣ ಅಂದ್ಕೊಂಡು ಇದ್ಕೊಬಿಟ್ಟೆ. ನಾನು ನೀವು ಹೋಗುವಾಗ ಬರ್ತೇನೆ. ಚಿನ್ನಮ್ಮ ಬೇಕಾದರೆ ಇಲ್ಲೇ ಇರಲಿ, ಅವ್ರ ಗೌರಕ್ಕನ ಜೊತೆಗೆ. ಸರಿ, ಎಲ್ಲರೂ ನಿಂತ್ಕೊಂಡೇ ಮಾತಾಡ್ತಿದ್ದೀರಲ್ಲ, ಬನ್ನಿ ಕೂತ್ಕೊಳ್ಳಿ. ಗೌರಿ, ನೀನು ಹೋಗಿ ಜ್ಯೂಸ್ ತಗೊಬಂದ್ಬಿಡಮ್ಮ. ಚಿನ್ನಮ್ಮ, ನೀನು ಹೋಗು ಗೌರಕ್ಕನ ಜೊತೆ.
ಬಾರೇ ಅಕ್ಕ, ನಮ್ಮ ಅಣ್ಣನ ಜೊತೆ ಆಮೇಲೆ ಮಾತಾಡುವೆ. ಅವ್ರು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತಾರೆ. ಮೊದಲು ಕುಡಿಯೋಕ್ಕೆ ನೀರಾಗಲಿ ಜ್ಯೂಸ್ ಆಗಲಿ ತಂದ್ಕೊಡೋಣ.
ಸರಿ ಬಾ ಚಿನ್ನಮ್ಮ.
ಹ್ಞೂ.
ರೀ ಎದ್ದೇಳ್ರಿ, ನಿಮ್ಮ ನೋಡೋಕ್ಕೆ ನಮ್ಮ ಬೀಗರು ಬಂದವ್ರೆ.
ಅಯ್ಯೋ, ಆವಾಗಲೇ ಎದ್ದೇಳಿಸ್ಬಾರ್ದ ರುಕು? ಬಂದೆಷ್ಟೊತ್ತಾಯ್ತು ನಮ್ಮ ಬೀಗರು? ಅಯ್ಯೋ, ಮಲಗ್ಬಿಟ್ಟೆ, ಎಚ್ಚರನೇ ಆಗಲಿಲ್ಲ. ಬನ್ನಿ ಬೀಗ್ರೆ, ಕೂತ್ಕೊಳ್ಳಿ.
ಪರವಾಗಿಲ್ಲ, ನಿಧಾನವಾಗಿ ಎದ್ದೇಳಿ ಬೀಗ್ರೆ. ರವಿ ಕೂತ್ಕೊಳ್ಳೋ.
ನಾನು ಹೋಗ್ತೇನೆ, ಬಾಡಿಗೆಗೆ ತಡ ಆಗುತ್ತೆ ಅಂದರೆ ನೀವು ಬಿಡೋದೇ ಇಲ್ಲ. ಜ್ಯೂಸ್ ಕುಡ್ಕೋಗಿ ಅಂತ ಎಲ್ಲ ಹಿಂಸೆ ಮಾಡ್ತೀರಾ. ನಾನು ಬಂದು ಕುಡಿತಾ ಇದ್ದೆ ತಾನೇ. ನಿಮ್ಮ ಮನೇಲೇನು ಹೊಸ್ತ ರಾಜು? ನಾನು ಮೊದಲು ಸರಿ ಬಂದು ಕುಡಿಲಿಲ್ವಾ? ರುಕು, ಚೆನ್ನನ್ನು ಕಳಿಸಿ ಕೋಳಿ ತರಿಸು.
ಕೂತ್ಕೊಂಡು ಮಾತಾಡ್ತಾ ಇರಿ, ನಾನು ಹೋಗಿ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೋತೀನಿ. ನನ್ನ ಚಕ್ಕ ಬೀಗ್ರೆ ಕೂತಿರಿ, ನಾನು ಬರ್ತೇನೆ. ರಾಜು, ನೀನು ಹೋಗಿ ಕೋಳಿ ತಗೊಬಂದ್ಬಿಡು ಹೋಗು.
ಬೀಗ್ರೆ ಏನೂ ಮಾಡೋಕೆ ಹೋಗಬೇಡಿ. ನಾವು ಮದುವೆ ಕಾರ್ಡ್ ಕೊಟ್ಬಿಟ್ಟು ಹಾಗೆ ನಿಮ್ಮ ಆರೋಗ್ಯ ವಿಚಾರಿಸ್ಕೊ ಹೋಗೋಣ ಅಂತ ಬಂದ್ವಿ. ಇಲ್ಲೇ ಊಟ ಮಾಡ್ತಾ ಕೂತ್ಕೊಂಡ್ರೆ ತಡ ಆಗ್ಬಿಡುತ್ತೆ. ನಾವು ಹೋಗ್ತೀವಿ, ನೀವೇನು ತರಿಸಿ ಮಾಡೋಕೆ ಹೋಗಬೇಡಿ. ಏರುಕೋ ಬಾ ಇಲ್ಲೇ, ಅಡುಗೆ ಏನು ಮಾಡೋಕೆ ಹೋಗ್ಬೇಡವ. ಊಟ ಮಾಡ್ತಾ ಕೂತ್ಕೊಂಡ್ರೆ ತಡ ಆಗುತ್ತೆ, ಇನ್ನೊಂದಿನ ಬರ್ತೀವಿ ಊಟ ಮಾಡೋದಕ್ಕೆ ಅಂತಾನೆ. ಈಗ ನಮ್ಮ ಬೀಗರನ್ನ ಆರೋಗ್ಯ ವಿಚಾರಿಸ್ಕೊಂಡು ಹಾಗೆ ಮದುವೆ ಕಾರ್ಡ್ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಇರು ಗೌರಿ, ನಮ್ಮ ರವಿನ ಕಳಿಸ್ಬಿಟ್ಟು ಬರ್ತೇನೆ ನಾನು. ಯಾಕಿಷ್ಟು ಬೇಗ ಹೋಗ್ತಾರೆ, ಊಟ ಮಾಡ್ಕೊ ಹೋಗಾರಿ ಇರಿ ಅಂತ ಹೇಳಿ. ಒಂದು ಬಾಡಿಗೆ ಇದೆ ಅಂತೆ, ಅದಕ್ಕೆ ಹೋಗಿದ್ದು ಬಂದುಬಿಡ್ತೇನೆ ಅಂತ ಹೇಳಿದ್ರು. ಓ ಹೌದಾ, ಸರಿ ಆಗಿದ್ರೆ ಅಡುಗೆ ಮಾಡೋ ಅಷ್ಟ್ರಲ್ಲಿ ಬಂದರೆ ಊಟ ಮಾಡ್ಕೊ ಒಟ್ಟಿಗೆ ಹೋಗಾರಂತೆ.
ಸರಿ ರಾಜು, ಒಂದು ಬಾಡಿಗೆ ಬಿಟ್ಬಿಟ್ಟು ಬರ್ತೇನೆ, ನೀವು ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಳ್ಳಿ. ಸಿದ್ದನ ಮಾದನ ಒಂದು ಬಾಡಿಗೆ ಇದೆ, ಒಪ್ಕೊಬಿಟ್ಟಿದ್ದೀನಿ, ಅದಕ್ಕೆ ಹೋಗಿದ್ದು ಬಂದುಬಿಡ್ತೇನೆ. ನೀವು ಬರೋ ಅಷ್ಟರಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಳ್ಳಿ.
ಸರಿ ರವಿ, ಬೇಗ ಬಂದುಬಿಡು. ನಮ್ಮದು ಏನು ಕೆಲಸ ಇಲ್ಲ, ನಮ್ಮ ಬೀಗರ ಆರೋಗ್ಯ ವಿಚಾರಿಸ್ಕೊಂಡು ಮದುವೆ ಕಾರ್ಡ್ ಕೊಟ್ಬಿಟ್ಟು ಬಂದ್ಬಿಡೋದೆ ಅಷ್ಟೇ. ನೀನು ಬೇಗ ಬಂದ್ಬಿಡಪ್ಪ, ತಡ ಮಾಡ್ಕೊ ಬರಬೇಡ.
ಆಯಿತು ಸಿದ್ದನ, ಬೇಗ ಬಂದುಬಿಡ್ತೇನೆ.
ಮಾವ ಆರಾಮಾಗಿದ್ದೀರಾ ಮಾವ?
ಪರವಾಗಿಲ್ಲ ರಾಜು, ಎದ್ದು ತಿರುಗಾಡೋಕ್ಕಾಗಲ್ಲ, ಸ್ವಲ್ಪ ಬೆನ್ನು ಕಾಲು ನೋವು.
ಓ ಹೌದಾ ಮಾವ, ಹೋಗಿ ಇನ್ನೊಂದ್ಸರಿ ತೋರಿಸ್ಕೊಬರವ್ರಿ.
ಗೌರಿ, ಹಳೆಯಂದ್ರೆ ಕರ್ಕೋಗಿ ರೂಮಿಗೆ ಕೂರ್ಸಮ್ಮ. ಹೋಗಿ ಹಳೆಯಂದ್ರೆ ರೂಮಲ್ಲಿ ಕೂತ್ಕೊಳ್ಳಿ.
ಸರಿಯಪ್ಪ, ಬನ್ನಿ ನೀವು. ಚಂದ್ರು, ನೀನು ಹೋಗಿ ಬೇಗ ತಂದ್ಬಿಡು, ತಡ ಆಗುತ್ತೆ ಅಡುಗೆ ಮಾಡೋದಕ್ಕೆ. ಬೀಗರು ಬೇರೆ ತುದಿಗಾಲಲ್ಲೇ ನಿಂತವ್ರೆ, ಹೋಗಬೇಕು ಅಂತ ಹಾಗೆ ಹೊರಟೋದರು. ಸರಿ ಅಮ್ಮ, ಬೇಗ ಹೋಗಿ ಬೇಗ ಬಂದುಬಿಡ್ತೇನೆ. ಮತ್ತೆ ನಾನು ಬರ್ತೇನೆ ನಡೀರಿ, ನಿಮ್ಗೇನಾದರೂ ಕೆಲಸ ಇದ್ದರೆ ಹೆಲ್ಪ್ ಮಾಡ್ತೇನೆ. ಬಾ ಚಿನ್ನಮ್ಮ, ಕೆಲಸ ಇದೆ, ಅಡುಗೆ ಮಾಡೋಕ್ಕೆ ಸಹಾಯ ಮಾಡು.
ಚಂದ್ರು, ಬೇಗ ಹೋಗಿ ಬೇಗ ಬಂದುಬಿಡು, ತಡ ಮಾಡೋಕ್ಕೆ ಹೋಗಬೇಡ.
ಅಯ್ಯೋ ಬೀಗ್ರ, ನೀವೇನೂ ತೊಂದರೆ ತಗೋಬೇಡಿ, ನಾವೀಗ ಊಟ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಮನೇಲಿ ಯಾರೂ ಇಲ್ಲ, ಎಲ್ಲರೂ ಈ ಕಡೆನೇ ಬಂದ್ಬಿಟ್ಟಿದ್ದೇವೆ. ನಿಮ್ಮ ಆರೋಗ್ಯ ವಿಚಾರಿಸ್ಕೋಗೋಣ ಅಂತ ಬಂದ್ವಿ. ಮದುವೆ ಬೇರೆ ಹತ್ರ ಇದೆ, ಇಲ್ಲೇ ತಡ ಮಾಡಿ ಕೂತ್ಕೊಂಡ್ರೆ ನಮಗೂ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಏನು ತರಿಸ್ಬೇಡಿ ಬೇಗ್ರೆ, ದಯವಿಟ್ಟು. ಇನ್ನೊಂದು ಸರಿ ಬರ್ತೀವಿ ನಾವು.
ಏನಿಲ್ಲ, ಸುಮ್ಮನೆ ಇರಿ ಬೀಗ್ರೆ, ಊಟ ಮಾಡ್ಕೊ ಹೊರಟೋಗಾರಂತೆ. ಏನು ತಡ ಆಗಲ್ಲ, ಬೇಗ ಅಡುಗೆ ಮಾಡಿಬಿಡ್ತಾರೆ. ನಿಮ್ಮನ್ನು ಹಾಗೆ ಕಳಿಸೋಕ್ಕಾಗುತ್ತಾ?
ಚಂದ್ರು, ನೀನೇನು ತರಕ್ಕೆ ಹೋಗ್ಬೇಡ, ಬಾರಪ್ಪ ಇಲ್ಲಿ. ನಮಗೆ ಹೋಗೋಕ್ಕೆ ತಡ ಆಗುತ್ತೆ, ಬೇಗ ಹೋಗಬೇಕು. ಇನ್ನೊಂದು ಸರಿ ಬರ್ತೀವಿ. ಮದುವೆ ಕೆಲಸ ಬೇರೆ ಹಾಗೆ ಇದೆ, ಏನೂ ಮಾಡಿಲ್ಲ.
ಅಯ್ಯೋ ನೀವೊಬ್ಬರು ಬೇಗ ಅಡುಗೆ ಮಾಡಿಬಿಡ್ತೇನೆ ರೀ. ನಂಜಕ್ಕ, ನೀವು ಊಟ ಮಾಡ್ಕೊಂಡೇ ಹೋಗಬೇಕು, ನಿಮ್ಗೆ ಅದೆಲ್ಲ ಗೊತ್ತಿಲ್ಲ. ಸುಮ್ಮನೆ ಇರಿ, ನಾನು ಬೇಗ ಅಡುಗೆ ಮಾಡಿಬಿಡ್ತೇನೆ. ನಿಮ್ಮನ್ನು ಹಾಗೆ ಕಳ್ಸೋಕ್ಕೆ ನಮಗೆ ಮನಸ್ಸಾಗುತ್ತಾ? ನಮಗೂ ಬೇಜಾರಾಗುತ್ತೆ. ಬೇಗ ಅಡುಗೆ ಆಗಿಬಿಡುತ್ತೆ, ಸುಮ್ಮನೆ ರೀ.
ಸಾಕೆ, ನೀನು ನೋಡು ಹೋಗೋದೇನೋ, ಬೇಗ ಅಡುಗೆ ಆಗಿಬಿಡ್ಲಿ. ಬಾವ, ನಾವು ಹೋಗಿ ಊರವ್ರಿಗೆಲ್ಲ ಕಾರ್ಡ್ ಕೊಟ್ಬಿಟ್ಟು ಬರ್ತೀವಿ ರೀ.
ಹಾಗಿದ್ರೆ ಚಂದ್ರನೂ ಕರ್ಕೋಗು ಬಾ ಮೈದ, ಅವ್ನು ತೋರಿಸ್ತಾನೆ ಯಾರ್ಯಾರು ಕೊಡಬೇಕು ಅಂತ. ಬೀಗ್ರೆ ಹೋಗಿ ಕೊಟ್ಬಿಟ್ಟು ಬನ್ನಿ.
ಸರಿ ಆಗಿದ್ರೆ ನಾನು ನಮ್ಮ ಅಣ್ಣ ಹೋಗಿ ಮದುವೆ ಕಾರ್ಡ್ ಕೊಟ್ಬಿಟ್ಟು ಬರ್ತೀವಿ. ಚಂದ್ರು ಕರ್ಕೊಂಡು ಹೋಗಿ, ರಾಜು ಇಲ್ಲೇ ಇರಲಿ, ನೀವು ಮಲ್ಕೊಳ್ಳಿ ಆಗಿದ್ರೆ. ನಂಜಿ, ಆ ಬ್ಯಾಗ್ ಕೊಡು ಇಲ್ಲಿ. ಎಷ್ಟು ಕಾರ್ಡ್ ತಂದಿದೀಯಾ? ಮುನ್ನೂರು ಕಾರ್ಡ್ ತಂದಿದ್ದೀವಿ, ಸಾಕಲ್ವಾ? ತಗೊಳ್ಳಿ. ಸಾಕಲ್ವಾ ನಮ್ಮ ಮುನ್ನೂರು ಕಾರ್ಡು?
ಮುನ್ನೂರು ಇದೆಯಾ? ಸಾಕು ಬಿಡ್ಲ ಸಿದ್ಧ, ಹಾಗಿದ್ರೆ ಅದೇ ಬೇಕಾದಷ್ಟು.
ಸಾಕು ಕಣು, ಹೋಗಿ ಬೀಗ್ರೆ, ಸಾಕಾಗುತ್ತೆ ಅನಿಸುತ್ತೆ. ಸಾಕಾಗಲಿಲ್ಲ ಅಂದರೆ ನಮ್ಮ ಹಳೇಂದ್ರ ಕೈಲಿ ಇನ್ನೊಂದು ಸ್ವಲ್ಪ ಕೊಟ್ಟು ಕಳಿಸೋರಂತೆ.
ಹಾಂ ಬನ್ನಿ, ಏನಾಗಿದ್ರೆ ಹೋಗಿ ಕೊಟ್ಬಿಟ್ಟು ಬರೋಣ.